ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರದವರಿಗೆ ನಮ್ಮ ಹುದ್ದಾರ್ ಶಿಕ್ಷಣ ಸಂಸ್ಥೆ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ, ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂದರೆ, ಈಗಾಗಲೇ ನಾವು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಒಂದು ಅದು ಬಹಳಷ್ಟು ದಿನಗಳಿಂದ ನೆನೆಗುದ್ದಿತ್ತು. ಆದರೆ ಇವತ್ತು ಎಲ್ಲ ಸಮಾಜದ ದೈವದ ಒಂದು ಪುಣ್ಯ ಭಾಗ್ಯ ಏನು ಅಂದರೆ, ಪವಿತ್ರ ಪುಣ್ಯವಾಗಿರ್ತಕ್ಕಂಥ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ ನಿಮಿತ್ತವಾಗಿ ನಾಳೆ ಒಂದು ಗುಂಡದ ಲಕ್ಷ್ಮಿ ದೇವಸ್ಥಾನದಿಂದ ಕುಂಭಮೇಳದೊಂದಿಗೆ ಹಾಗೂ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣನ ಸೌದಿಯವರ ಒಂದು ನೇತೃತ್ವದಲ್ಲಿ, ಜೊತೆಗೆ ಸಕಲ ಪೂಜ್ಯರು, ನಾಡಿನ ಶ್ರೇಷ್ಠವಾಗಿರ್ತಕ್ಕಂಥ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಾಗೂ ಸಾಕಷ್ಟು ಗಣ್ಯಮಾನ್ಯರ ನೇತೃತ್ವದಲ್ಲಿ ಒಂದು ಕುಂಭಮೇಳದೊಂದಿಗೆ ನಾಳೆ ಭೂಮಿ ಪೂಜಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಮೂಲಕ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಶಿಕ್ಷಣ ಅಂತಕ್ಕಂಥದ್ದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸಮಾಜದ ಋಣವನ್ನು ತೀರಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ನಾವೆಲ್ಲರೂ ಸೇರಿ ಒಂದು ಶಾಲೆಯನ್ನು ಸ್ಥಾಪನೆ ಮಾಡಬೇಕು. ಅದು ವಿಶೇಷವಾಗಿ ಒಂದು ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಜ್ಞಾನ ದೇಗುಲವಿದು, ನಮ್ಮ ಜೊತೆಗೆ ಕೈ ಜೋಡಿಸಿ ದೀಪ ಹಚ್ಚೋಣ. ದೀಪ ಹಚ್ಚಿದ ಒಂದು ಜ್ಞಾನ ದೇಗುಲವಿದು, ನಮ್ಮ ಜೊತೆಗೆ ಕೈ ಜೋಡಿಸಿ ದೀಪ ಹಚ್ಚೋಣ, ಇಲ್ಲವೇ ಹಚ್ಚಿದ ದೀಪಕ್ಕೆ ಎಣ್ಣೆ ಹಾಕೋಣ ಅಂತಕ್ಕಂಥ ಒಂದು ನಿಟ್ಟು, ಜೊತೆಗೆ ತೀರಿಸೋಣ ಮಾನವ ಜನ್ಮದ ಋಣ ಎಂಬ ಧ್ಯೇಯದೊಂದಿಗೆ ನಾಳೆ ದಿನಾಂಕ ಶುಕ್ರವಾರ 9/8/2024 ಸರಿಯಾಗಿ ಬೆಳಗ್ಗೆ 9:30ಕ್ಕೆ ಗುಂಡದ ಲಕ್ಷ್ಮಿಯಿಂದ ಹುದ್ದಾರ್ ಶಿಕ್ಷಣವರೆಗೆ ಕುಂಭಮೇಳದಲ್ಲಿ ಎಲ್ಲರೂ ಕೂಡ, ಎಲ್ಲ ಗಣ್ಯಮಾನ್ಯರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಭಾಗಿಯಾಗಬೇಕಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ಎಲ್ಲ ಒಂದು ಸಮಸ್ತ ಸಮಾಜಕ್ಕೆ ನಾನು ತಿಳಿಯಲು ಇಚ್ಛೆ ಪಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ
ಅಕ್ಷರ ದಾಸೋಹ, ಅನ್ನ ದಾಸೋಹ, ಆಶ್ರಯ ದಾಸೋಹ ಇದು ಮುಖ್ಯವಾಗಿರುವಂಥ ಉದ್ದೇಶ. ಯಾರು ಬಡ ಮಕ್ಕಳಿದ್ದಾರೋ, ನೀವು ಯಾರ ಹೆಸರು ಸೂಚಿಸ್ತೀರಿ ಅವರ ಮನೆಗೆ ನಾವು ಪ್ರತ್ಯಕ್ಷ ಭೇಟಿ ಕೊಟ್ಟು, ಹೌದಪ್ಪ ನಿಜವಾಗಿಯೂ ಅಸಹಾಯಕರಿದ್ದಾರೋ, ನಿಜವಾಗಿಯೂ ಅವ್ರಿಗೆ ಏನಾದ್ರೂ ಅದಾರೋ, ಅವ್ರಿಗೆ ಯಾರಿಗೂ ಇಲ್ಲ, ಅವ್ರ ಫೀ ತುಂಬಲಿಕ್ಕೆ ಆಗೋದಿಲ್ಲ ಅಂತ ಯಾವುದೇ ಮಕ್ಕಳಿದ್ರು ಕೂಡ ನೀವು ನಮಗೆ ಸೂಚಿಸಿದ್ದೇ ಆದ್ರೆ ನಮ್ಮ ಸಂಸ್ಥೆ ವತಿಯಿಂದ ಅವರ ಮನೆಗೆ ಭೇಟಿ ಕೊಟ್ಟು ಒಂದು ವೇಳೆ ಅದು ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ಆ ಮಗುವಿನ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಸಂಸ್ಥೆಯವರು ವಹಿಸಿ ಅವರ ಶಿಕ್ಷಣದ ಪೂರ್ತಿ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ ಅಂತನ್ನುವಂಥ ಭರವಸೆಯನ್ನು ನಾನು ಕೊಡ್ತಾ ಇದ್ದೀನಿ.